Welcome to Ankush Technical. ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಅಂಕುಶ್. ನನ್ನ ಅಂಕುಶ್ ಟೆಕ್ನಿಕಲ್ ಯೂಟ್ಯೂಬ್ಗೆ ತಮ್ಮ ಸ್ವಾಗತ ಬಯಸ್ತೇನೆ. ಇವತ್ತಿನ ವಿಡಿಯೋ ಟಾಪಿಕ್ ಏನಂದರೆ, KSRTC ಸಾರಿಗೆ ನೌಕರರಿಗೆ 7ನೇ ವೇತನ ಆಯೋಗ ಮಾದರಿ ಪರಿಷ್ಕರಣೆ ಮಾಡಿಲ್ಲ, ಆದರೆ ಅದರಲ್ಲಿ ಏನಿದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಚರ್ಚಿಸೋಣ. 2024ರ 7ನೇ ವೇತನ ಆಯೋಗ ಪರಿಷ್ಕರಣೆ, ಪರಿಷ್ಕೃತ ನಿಯಮಗಳು, ಭತ್ಯೆಗಳು ಮತ್ತು ಪಿಂಚಣಿ ವಿವರಗಳು ಇವು ಎಲ್ಲ ಕನ್ನಡದಲ್ಲಿ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀಡುತ್ತೇನೆ. ತಮಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಕರ್ನಾಟಕ ರಾಜ್ಯ ಸರ್ಕಾರ ಸರ್ಕಾರಿ ನೌಕರರಿಗೆ ದಿನಾಂಕ 1 ಜುಲೈ 2022ರಂದು 7ನೇ ವೇತನ ಆಯೋಗವನ್ನು ಜಾರಿಗೊಳಿಸಿದೆ. ಈಗ ಅದರಲ್ಲಿ ಕೆಲ ಪರಿಷ್ಕರಣೆಗಳನ್ನು 2024ರಲ್ಲಿ ಜಾರಿಗೊಳಿಸಿದೆ. ಇದು ರಾಜ್ಯದ ಎಲ್ಲ ಸರ್ಕಾರಿ ನೌಕರರಿಗೆ ಅನ್ವಯವಾಗುತ್ತದೆ. ಒಟ್ಟು 25 ಗುಂಪುಗಳಲ್ಲಿ ಕನಿಷ್ಠ ವೇತನವನ್ನು ಪರಿಷ್ಕರಿಸಿದೆ. ಮುಖ್ಯವಾಗಿ ನಾನು ಕೆಲವು 8-10 ಗುಂಪುಗಳನ್ನು ತೆಗೆದುಕೊಂಡಿದ್ದೇನೆ. 17,000ರಿಂದ 27,000 ಆಗಿದೆ ಒಂದು ಗುಂಪು, ಅದಕ್ಕೆ 10,000 ಇನ್ಕ್ರೀಸ್ ಮಾಡಿದ್ದಾರೆ. 23,500ರಿಂದ 37,500, 14,000 ಇನ್ಕ್ರೀಸ್. ಮೂರನೇ ಗುಂಪು 30,350ರಿಂದ 49,050, 19,000 ರೂಪಾಯಿ ಇನ್ಕ್ರೀಸ್ ಆಗಿದೆ. 36,000ರಿಂದ 58,000ವರೆಗೆ ಇನ್ಕ್ರೀಸ್ ಆಗಿದೆ. ಇಲ್ಲಿ 22,000 ಇನ್ಕ್ರೀಸು. 37,900ರಿಂದ 61,300 ಇದ್ರ ಒಂದು ಗುಂಪು, ಇದರಲ್ಲಿ 33,000 ಇನ್ಕ್ರೀಸ್ ಆಗಿದೆ. 56,800, 90,700 ಇದರಲ್ಲಿ 33,000 ಇನ್ಕ್ರೀಸ್ ಆಗಿದೆ. ಹೀಗೆ ಒಟ್ಟಾರೆ ಒಂದು 10,000ರಿಂದ 45-60,000 ಮಟ್ಟ 25 ಗುಂಪುಗಳಲ್ಲಿ ಈ 7ನೇ ವೇತನ ಆಯೋಗದಲ್ಲಿ ಇನ್ಕ್ರೀಸ್ ಮಾಡಿದ್ದಾರೆ. ಸರ್ಕಾರಿ ನೌಕರರಿಗೆ 1-7-2022ರಲ್ಲಿ ತುಟ್ಟಿ ಭತ್ಯೆ 31% ಹಿಡಿದು ಲೆಕ್ಕ ಹಾಕಿ ಫಿಟ್ಮೆಂಟ್ ಫ್ಯಾಕ್ಟರ್ 27.50ರನ್ನು ಹಿಡಿದಿದ್ದಾರೆ. ಇದನ್ನು ಆಗಸ್ಟ್ 1, 2024ರಂದು ಅನುಷ್ಠಾನಕ್ಕೆ ತಂದಿರುತ್ತಾರೆ. ಕನಿಷ್ಠ ವೇತನ 27,000ವರೆಗೆ ಇರುತ್ತದೆ. ಮತ್ತು ಇವರ ಕನಿಷ್ಠ ಪಿಂಚಣಿ 8,500ರಿಂದ 45,000 ಮಾಡಿದ್ದಾರೆ. 13,500 ಗರಿಷ್ಠ ಇತ್ತು, ಅದೊಂದು 80,000ವರೆಗೆ ಏರಿಸಿದ್ದಾರೆ. ಉಪದಾನದ ಗರಿಷ್ಠ ಮಿತಿ 20 ಲಕ್ಷ ಮಾಡಿದ್ದಾರೆ. ಸರ್ಕಾರಿ ನೌಕರಿಗೆ ಮನೆ ಬಾಡಿಗೆ ಭತ್ಯೆ ಈ ರೀತಿ ಇದೆ. 25 ಲಕ್ಷ ಮತ್ತು ಅದಕ್ಕೂ ಹೆಚ್ಚು ಇರುವಂಥ ಎ ಕೆಟಗರಿ 20% ಮೂಲ ವೇತನ, 5 ಲಕ್ಷ ಮತ್ತು ಅದಕ್ಕೂ ಹೆಚ್ಚು ಬಿ ಕೆಟಗರಿ 15% ಮೂಲ ವೇತನ, 5 ಲಕ್ಷಕ್ಕಿಂತ ಕಡಿಮೆ ಸಿ ಕೆಟಗರಿ ಇದರದ್ದು 7.5% ಮೂಲ ವೇತನ. ಈಗ CCA ಬಗ್ಗೆ ನೋಡುವುದಾದರೆ ಬೃಹತ್ ಬೆಂಗಳೂರು A and B 900 ಮಾಡಿದ್ದಾರೆ. ಮಹಾನಗರ ಪಾಲಿಕೆ ಬೆಳಗಾವಿ ಮತ್ತು ಹುಬ್ಬಳ್ಳಿ ಧಾರವಾಡ 750 ರೂಪಾಯಿ, ಮೈಸೂರು ಕಲಬುರಗಿ 600 ರೂಪಾಯಿ, ಧಾರವಾಡ A and B 700 ರೂಪಾಯಿ. ಹೀಗೆ ಇದನ್ನು ಕೂಡ 1-8-10-24ರಿಂದ ಜಾರಿಗೆ ಬಂದಿದೆ. ಸಾರಿಗೆ ನೌಕರರ ವೇತನ ಕನಿಷ್ಠ ವೇತನ ಸುಮಾರು 20,000 ಇರುತ್ತೆ. ಆದರೆ ಸರ್ಕಾರಿ ನೌಕರರ ಕನಿಷ್ಠ ವೇತನ 10,000ರಿಂದ 40,000ವರೆಗೆ ಏರಿಸಿದ್ದು ಉಂಟು. ದ್ವಿತೀಯ ದರ್ಜೆ ನೌಕರನ ವೇತನ 25,200 ಇದ್ದುದನ್ನು 40,200ರವರೆಗೆ ಏರಿಸಲಾಗಿದೆ. ಪ್ರಥಮ ದರ್ಜೆ ನೌಕರನ ವೇತನ 30,000 ಇದ್ದಿದ್ದನ್ನು 58,300ರವರೆಗೆ ಏರಿಸಲಾಗಿದೆ. ಕರ್ನಾಟಕ ಸರ್ಕಾರ ಬೇಗನೆ ಸರ್ಕಾರಿ ನೌಕರರಂತೆ ಸಾರಿಗೆ ನೌಕರರಿಗೆ ವೇತನವನ್ನು ಪರಿಷ್ಕರಿಸಬೇಕು. ಅದು ಅಲ್ಲದೆ ನಿವೃತ್ತಿ ನೌಕರರ 38 ತಿಂಗಳ ಬಾಕಿ ಮೊತ್ತವನ್ನು ಬೇಗನೆ ಪಾವತಿಸಬೇಕು. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಚಂದಾದಾರರಾಗಿರಿ, ಶೇರ್ ಮಾಡಿರಿ. ಇಂಥ ಉಪಯುಕ್ತ ವಿಡಿಯೋಗೆ ನನಗೆ ಬೆಂಬಲ ನೀಡಿರಿ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you for watching my video.